ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Sharanu Omkar, Omkar career academy KAS ಮತ್ತು PSI ಕೇಂದ್ರ ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ವಿಶೇಷವಾದ ಸಂದೇಶಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಹಲವಾರು ಜನ ವಿದ್ಯಾರ್ಥಿಗಳು ಮೊಬೈಲ್ ಬಳಸುವುದು ತಪ್ಪಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಎಸ್, ಇಲ್ಲಿ ನೋಡೋಣ ಬನ್ನಿ. ಮೊಬೈಲ್ ಒಂದು ಇವತ್ತಿನ ಆಧುನಿಕ ಯುಗದಲ್ಲಿ ಅತಿ ಹೆಚ್ಚು ಮಾಹಿತಿಯನ್ನು ಒಳಗೊಂಡಂತ ಸಾಧನ ಕೂಡ ಮೊಬೈಲ್ ಆಗಿದೆ ಅಂತ ನೋಡುತ್ತೀವಿ. ಹಾಗಾದ್ರೆ ಈ ಮೊಬೈಲ್ ಬಳಸೋದು ತಪ್ಪಾ ಅನ್ನುವ ಪ್ರಶ್ನೆಗೆ ಏನಿದರ ಉತ್ತರ ಅಂತ ನಾವು ನೋಡುತ್ತಾ ಹೋದಲ್ಲಿ ಸ್ನೇಹಿತರೆ, ಇವತ್ತಿನ ಆಧುನಿಕ ಯುಗದಲ್ಲಿ ವಿಷಯಗಳ ಸಾರ ಆಗಿರಬಹುದು, ನಿಮ್ಮ ಜೀವನದ ಸಾರಗಳಾಗಿರಬಹುದು, ಹಲವಾರು ವಿಷಯಗಳ ಮಾಹಿತಿಯ ಏಕಾಗ್ರತೆಯ ಕೇಂದ್ರ ಯಾವುದು ಅಂತ ಕೇಳಿದಾಗ ಮೊಬೈಲ್ ಎಂಬ ಎಲೆಕ್ಟ್ರಿಕಲ್ ಸಾಧನದಲ್ಲಿದೆ ಅಂತ ನೋಡುತ್ತೀವಿ. ಹಾಗಾದ್ರೆ ಮೊಬೈಲ್ ಬಳಸುವುದು ಹೇಗೆ ತಪ್ಪು ಅನ್ನುವ ಪರಿಕಲ್ಪನೆಯನ್ನು ನೋಡಿದಾಗ, ಈ ಮೊಬೈಲಲ್ಲಿ ನಮ್ಮ ಜೀವನಕ್ಕೆ ಏಳಿಗೆಗೆ ಬೇಕಾದ ಎಲ್ಲ ವಿಷಯಗಳ ವಸ್ತು ಜ್ಞಾನದ ಸಾಗರವೇ ಅಡಗಿದೆ. ಇದರಲ್ಲಿ ನಿಮಗೆ ಮನೋರಂಜನೆಗಾಗಿ ನೀವು ಮೂವಿ ನೋಡಬಹುದು, ವಿಡಿಯೋಗಳನ್ನು ನೋಡಬಹುದು, ಅದ್ರ ಜೊತೆಗೆ ಯಾವುದೇ ಮಾಹಿತಿ ಗೊತ್ತಿಲ್ಲ ಅಂದರೆ ವಿಷಯದ ಮಾಹಿತಿಯನ್ನು ಕೆದಕಬಹುದು, ಹಲವಾರು ಸಾಹಿತ್ಯಗಳ ಜೀವನ ಚರಿತ್ರೆಯನ್ನು ಓದಬಹುದು. ಹೀಗೆ ಎಲ್ಲ ರೀತಿಯ ಮಾಹಿತಿಯನ್ನ ಕೊಡ್ತಕ್ಕಂಥ ಏಕೈಕ ಜ್ಞಾನದ ಕೇಂದ್ರ ಯಾವುದು ಅಂತ ಕೇಳಿದಾಗ ಅದು ಮೊಬೈಲ್. ಹಾಗಾದರೆ ಮೊಬೈಲ್ ಬಳಸುವುದು ಹೇಗೆ ತಪ್ಪು ಅಂತ ನಾವು ನೋಡಿದಾಗ, ಮೊಬೈಲ್ ಎನ್ನುವುದು ಒಂದು ಹಲವಾರು ವಿಷಯಗಳನ್ನ ಒಳಗೊಂಡಂತ ಜ್ಞಾನದ ಕೇಂದ್ರದ ಒಂದು ಸಾಧನ. ಹಾಗಾದ್ರೆ ಈ ಸಾಧನ ನಮ್ಮ ಜೀವನಕ್ಕೆ ಯಾವ ರೀತಿ ಅವಶ್ಯಕತೆ ಇದೆ ಎಂಬುದನ್ನ ಅರಿತುಕೊಂಡು ನಾವು ಮೊಬೈಲನ್ನು ಬಳಸಬೇಕಾಗತ್ತೆ. ಹಾಗಾದ್ರೆ ಹೇಗೆ ಈ ಮೊಬೈಲ್ ನಮಗೆ ಯಾವ ವಿಷಯದಲ್ಲಿ ಅವಶ್ಯಕತೆ ಇದೆಯೋ ಆ ವಿಷಯದಲ್ಲಿ ಮಾತ್ರ ಬಳಕೆ ಮಾಡಬೇಕು. ಇದು ಮನುಷ್ಯನ ಉನ್ನತಕ್ಕೆ ಕರೆದುಕೊಂಡು ಹೋಗಲು ಸಹಾಯ ಮಾಡುತ್ತೆ. ಈ ಒಂದು ಸಾಧನವನ್ನ ಮಾನವ ಅನವಶ್ಯಕವಾಗಿ ಬಳಕೆ ಮಾಡಿಕೊಂಡಲ್ಲಿ ಮಾನವನ ಒಂದು ಕೊರತೆ ಕೂಡ ಇದೇನಾಗಿದೆ ಅಂತ ಕೇಳಿದಾಗ ಉಂಟಾಗಿದೆ. ಇವತ್ತಿನ ವಿದ್ಯಾರ್ಥಿಗಳು ಮೊಬೈಲನ್ನ ತಮ್ಮ ಮುಂದಿನ ಏಳಿಗೆಗೆ ಯಾವ ರೀತಿ ಅವಶ್ಯಕತೆ ಇದೆ ಅನ್ನುವುದನ್ನು ಅರ್ಥಿಕೊಂಡು ನೀವು ಮೊಬೈಲನ್ನು ಬಳಸಿದ್ರೆ ನಿಮ್ಮ ಏಳಿಗೆಗೆ ಇದೇ ಎಲೆಕ್ಟ್ರಾನಿಕ್ ಸಾಧನ ನಿಮಗೇನಾಗಿದೆ ಅಂತ ಕೇಳಿದಾಗ ಸಹಾಯ ಮಾಡುತ್ತೆ. ಒಂದು ವೇಳೆ ನಮ್ಮ ಜೀವನದ ಅಗತ್ಯಕ್ಕಿಂತಲೂ ಕೂಡ ಹೆಚ್ಚು ಈ ನಾವು ಮೊಬೈಲನ್ನು ಬಳಕೆ ಮಾಡಿದ್ರೆ ನಮ್ಮ ಜೀವನದ ಅವನತಿ ಕೂಡ ಇದೇ ಎಲೆಕ್ಟ್ರಿಕ್ ಸಾಧನ ಏನಾಗಿದೆ ಅಂತ ಕೇಳಿದಾಗ ಸಹಾಯಕವಾಗಿದೆ. ಇವತ್ತಿನ ಹಲವಾರು ಸಾಧನಗಳಲ್ಲಿ ಮೊಬೈಲ್ ಕೂಡ ಅತಿ ಹೆಚ್ಚು ಮಾಹಿತಿಯನ್ನು ಒಳಗೊಂಡಂಥ ಒಂದು ಸಾಧನ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಸಲಹೆ, ನಿಮಗೆ ಯಾವ್ಯಾವ ವಿಷಯಗಳಲ್ಲಿ ಏನನ್ನ ಅರಿತುಕೊಳ್ಳಲು ಅವಶ್ಯಕತೆ ಇದೆಯೋ ಅವುಗಳಿಗೆ ಮಾತ್ರ ಈ ಸಾಧನವನ್ನು ಬಳಸಿಕೊಳ್ಳಿ. ಮೊಬೈಲ್ ಬಳಕೆ ಮಾನವನ ಜೀವನದ ಒಂದು ಭಾಗವಾಗಬೇಕೇ ವಿನಃ ಮೊಬೈಲ್ ಏನಾಗಬಾರ್ದು ಅಂತ ಕೇಳಿದಾಗ ಮಾನವನ ಜೀವನ ಆಗಬಾರ್ದು. ಇವತ್ತಿನ ವಿಶೇಷವಾದ ಸಂದೇಶ ಇಷ್ಟ ಆದಲ್ಲಿ Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಎಲ್ಲ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಕೂಡ ಕಳಿಸಿಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬು ಹೃದಯದ ಧನ್ಯವಾದಗಳು.